ನಾನು ಕೆಲವು ದಿನಗಳ ಹಿಂದೆ ನಮ್ಮೂರು ಹಾಲಿಗೇರಿ, ಕೆರೂರು ಪಕ್ಕದಲ್ಲಿ, ಬಾದಾಮಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್ಕು. ಅಲ್ಲಿ ನಮ್ಮೂರ ಹತ್ರ ಲೋಕಾಪುರ ಅಂತ ಒಂದು ಊರಿದೆ. ಆ ಲೋಕಾಪುರದಲ್ಲಿ ನಮ್ಮ ರಿಲೇಷನ್ಸು ಕೂಡ ಇದ್ದಾರೆ. ಅವ್ರನ್ನ, ನಮ್ಮ ಸಂಬಂಧಿಕರನ್ನ ನಾನು ನೋಡಲಿಕ್ಕೆ ಹೋಗಿದ್ದೆ ಈಗ ಸ್ವಲ್ಪ ದಿವಸದ ಹಿಂದೆ. ಅಂದರೆ ಈ ದೇವಸ್ಥಾನ ಭಾಳ ವಿಶೇಷವಾದಂತು, ಲೋಕಾಪುರ ಲೋಕೇಶ್ವರ ಅಂತ ಹೇಳಿಬಿಟ್ಟು. ನಾವು ಭಾಳ ಚಿಕ್ಕ ಹುಡುಗ, ಒಂದು 10 ವರ್ಷದ ಒಳಗಡೆ ಹುಡುಗರು ಇರುವಾಗ ಆ ಜಾತ್ರೆಗೆ, ಲೋಕೇಶ್ವರನ ಜಾತ್ರೆ ಲೋಕಾಪುರಕ್ಕೆ ನಮ್ಮ ತಂದೆ ತಾಯಿಗಳು ಕರ್ಕೊಂಡು ಹೋಗ್ತಾಯಿದ್ರು. ಆಗ ನೋಡಿದ್ದು, ನಾನು ದೇವಸ್ಥಾನಕ್ಕೆ ಹೋಗಿದ್ದು. ಈಗ ಸುಮಾರು ಹೆಚ್ಚು ಕಡಿಮೆ 50 ವರ್ಷದ ಹಿಂದೆಯೇ ಅದು ಆಗಿದೆ. ಈಗ ನಾನು ಮತ್ತೆ ಆ ದೇವಸ್ಥಾನದ ಹಿಂದೆ ಹೋದಾಗ ಹಿಂಗೆ ಬರಿಬೇಕಂತ ನನಗೆ ಐಡಿಯಾ ಬಂತು. ಹಾಡು ಹುಟ್ಟುವ ಸಮಯ. ಸಾಹಿತ್ಯ ಸುಮ್ಮ ಸುಮ್ಮನೆ ಹುಟ್ಟೋದಿಲ್ಲ. ಆಯಾ ಕಾಲಕ್ಕೆ ಆಯಾ ಸಂದರ್ಭಕ್ಕೆ ಏನು ಅನಿಸುತ್ತೆ, ಅದಕ್ಕೊಂದು ಕಾರಣ ಇರುತ್ತೆ ಹುಟ್ಟೋಕ್ಕೆ. ಹಾಡು ಹುಟ್ಟುವ ಸಮಯ. ಆ ದೇವಸ್ಥಾನದಲ್ಲಿ ನಾನು ಹೋದಾಗ ನನ್ನ ಭಾವನೆಯಲ್ಲಿ ಈ ಒಂದು ಭಕ್ತಿಗೀತೆ ಹುಟ್ಟಿದೆ. ಹಾಡು ಹುಟ್ಟಿದ ಸಮಯ ಬೆಳಗ್ಗೆ 9 ಗಂಟೆ. ನಾನು ವಾಯು ವಿಹಾರಕ್ಕೆ ಹೋಗಿ ಒಳಗಡೆ ಹೋದೆ ದೇವಸ್ಥಾನದಲ್ಲಿ. ದೇವರಿಗೆ ನಮಸ್ಕಾರ ಮಾಡಿ ಹೊರಬಂದು ಕೂತ್ಕೊಂಡಾಗ ಹೀಗೆ ಅನಿಸ್ತಿ. ಹಾಡು ಹುಟ್ಟಿದ ಸಮಯ ಬೆಳಗ್ಗೆ 9 ಗಂಟೆ, ಲೋಕಾಪುರ ಲೋಕೇಶ್ವರ ದೇವಸ್ಥಾನದಲ್ಲಿ, 20-1-2024. ಈಗ ಕೇಳಿ, ಲೋಕೇಶ್ವರನನ್ನು ಕುರಿತ ಭಕ್ತಿಗೀತೆ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶರಣು ಶರಣು ಶ್ರೀಹರಿ ಲೋಕೇಶ್ವರ, ಶರಣು ಶರಣು ಶ್ರೀಹರಿ ಲೋಕೇಶ್ವರ, ಲೋಕಾಪುರವಾಸಿ ಲೋಕೇಶ್ವರ, ಲೋಕಾಪುರವಾಸಿ ಲೋಕೇಶ್ವರ, ನಿನ್ನ ಚರಣದಾಸ ನಾನು ಬೆಂಗಳೂರು ವಾಸಿ. ಲೋಕಾಪುರವಾಸಿ ಲೋಕೇಶ್ವರ, ನಿನ್ನ ಚರಣದಾಸಿ ನಾನು ಬೆಂಗಳೂರು ವಾಸಿ, ನನ್ನ ನೀ ಹರಸೋ ಸ್ವಾಮಿ ಆಶೀರ್ವದಿಸಿ. ಶರಣು ಶರಣು ಶ್ರೀಹರಿ ಲೋಕೇಶ್ವರ, ಲೋಕಾಪುರವಾಸಿ ಲೋಕೇಶ್ವರ. ಬ್ರಹ್ಮ ವಿಷ್ಣು ಮಹೇಶ್ವರರೆನ್ನುವ ಏಕೈಕ ಶಕ್ತಿ ನೀನೇ, ನಿನ್ನ ಮಹಿಮೆ ಅಪಾರ ಸ್ವಾಮಿ ಅನಂತರೂಪನೇ. ಸಮಸ್ಯೆಯ ಸರ್ಪದೆದುರಿಗೆ ನಾನೀಗ ನಿಂತಿರುವೆ, ಅಭಯ ನೀಡಿ ಆಶೀರ್ವದಿಸೋ ಓ ನನ್ನ ಪ್ರಭುವೆ. ಶರಣು ಶರಣು ಶ್ರೀಹರಿ ಲೋಕೇಶ್ವರ, ಲೋಕಾಪುರವಾಸಿ ಲೋಕೇಶ್ವರ. ಹೇ ಸರ್ವೇಶ್ವರ ಯೋಗೇಶ್ವರ ಚರಾಚರ ಚೇತನನೇ, ನಿನ್ನು ಬಿಟ್ಟು ಅನ್ಯರನು ನಾ ಕಾಣೆ ದೇವರ ದೇವನೇ. ಚಿಂತೆಯ ಸಂತೆಯಲ್ಲಿ ನಾನೀಗ ಸಿಲುಕಿರುವೆ, ಕೈ ಬಿಡದೆ ಕರ ಪಿಡಿದು ಕಾಪಾಡು ಪ್ರಭುವೆ.
ಕೈ ಬಿಡದೆ ಕರ ಪಿಡಿದು ಕಾಪಾಡು ಪ್ರಭುವೇ. ಶರಣು ಶರಣು ಶ್ರೀಹರಿ ಲೋಕೇಶ್ವರ, ಲೋಕಾಪುರ ವಾಸಿ ಲೋಕೇಶ್ವರ. ಭಕ್ತಪಾಲ ಭಕ್ತಲೋಲ ಶ್ರೀಹರಿ ತುಳಸಿ ವಿಠಲ, ಭಕ್ತಪಾಲ ಭಕ್ತಲೋಲ ಶ್ರೀಹರಿ ತುಳಸಿ ವಿಠಲ, ನನಗೀಗ ನೀನೇ ಗತಿ ಹೇ ಜಗದೊಡೆಯ ಜಗಪಾಲ. ಅಂದು ಇಂದು ಮುಂದೆಂದೂ ನಾ ನಿನಗೆ ಬಾಗಿರುವೆ, ಅಂದು ಇಂದು ಮುಂದೆಂದೂ ನಾ ನಿನಗೆ ಬಾಗಿರುವೆ. ರಕ್ಷಿಸೆನ್ನನು ರಮಾ ರಮಣ ಶ್ರೀಹರಿಯೇ. ಶರಣು ಶರಣು ಶ್ರೀಹರಿ ಲೋಕೇಶ್ವರ, ಲೋಕಾಪುರ ವಾಸಿ ಲೋಕೇಶ್ವರ, ಲೋಕಾಪುರ ವಾಸಿ ಲೋಕೇಶ್ವರ. ನಮೋ ನಮಃ.